ಸರ್ ನಮಸ್ಕಾರ ಸರ್.
ನಮಸ್ತೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾರ್ಯಕ್ರಮ ಭಾಳ ನೋವಾಗ್ತದೆ. ಗೋವಿಂದಣ್ಣ ಅವರು ನಮ್ಮ ಕುಟುಂಬಕ್ಕೆ ಆಶ್ರಯ ಆಗಿ ನಿಂತಂಥವ್ರು. ನಮ್ಮ ತಂದೆಯವರು ಇವತ್ತೇನಾದ್ರು ಶಾಸಕರಾಗಬೇಕಂದ್ರೆ ಅವರ ಮೊದಲನೇ ಬಾರಿಗೆ ಗುರುತಿಸಿ, ತಂದೆಯವರು 86ರಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದರು. ಆ ನಂತರ ಗೋವಿಂದಣ್ಣ ಅವರು ನಮ್ಮ ತಂದೆಯವ್ರನ್ನ ಕರ್ಕೊಂಡೋಗು ಬಂಗಾರಪ್ಪ ಸಾಹೇಬ್ರ ಹತ್ರ ಮೊದಲನೇ ಬಾರಿಗೆ ಭೇಟಿ ಮಾಡಿಸಿ, 91, 92ರಲ್ಲಿ ಹುಣಸೂರು ತಾಲೂಕಿಗೆ ಚಿಕ್ಕಮಾದು ಅವ್ರಿಗೆ ಟಿಕೆಟ್ ಕೊಡಲೇಬೇಕು ಅಂತ ಒತ್ತಾಯ ಮಾಡಿ ಕೈ ಹಿಡಿದು ಬಿ ಫಾರ್ಮ್ನ ಟಿಕೆಟ್ ಕೊಟ್ಟು, ಅದೇ ರೀತಿ ಬೈ ಎಲೆಕ್ಷನಲ್ಲಿ ನಡೆದಂಥ ಬೈ ಎಲೆಕ್ಷನಲ್ಲಿ ಟಿಕೆಟ್ ಕೊಡಿಸಿದ್ರು. ನಂತರ ಆ ಎಲೆಕ್ಷನ್ ನಿಲ್ಲಕ್ಕೂ ಕೂಡ ಗೋವಿಂದಣ್ಣವರ ಸಂಪೂರ್ಣ ಬೆಂಬಲ, ತನು ಮನು ಧನ ಎಲ್ಲ ಸಹಕಾರವನ್ನು ಗೋವಿಂದಣ್ಣ ಅವರು ಕೊಟ್ಟಿರ್ತಕ್ಕಂಥದ್ದನ್ನ ಮತ್ತೆ ಸ್ಮರಿಸೋಕೆ ಇಷ್ಟಪಡ್ತೀನಿ. ಇವತ್ತೇನಾದ್ರು ನಾವು ಕುಟುಂಬದವ್ರು ಇಷ್ಟು, ನಾನು ಕೂಡ MLA ಆಗಿದ್ದೀನಿ ಅಂತಂದರೆ ಅವರ ಒಂದು ಆಶೀರ್ವಾದನೇ ಇದಕ್ಕೆ ಮುಖ್ಯ ಕಾರಣ. ಅವತ್ತು ತಂದೆಯವ್ರನ್ನ ಗುರುತಿಸಿ ಒಂದು ಆಶೀರ್ವಾದನ ಮಾಡಿ ಕಳಿಸ್ಕೊಟ್ರು. ಅದೇ ರೀತಿ ನಮ್ಮ ಕುಟುಂಬದ ಮೇಲೆ ಭಾಳ ನಮ್ಮ ಗುರು ಅಣ್ಣ ಅವರು ಇರ್ಬೋದು, ನಮ್ಮ ದೇವರಾಜಣ್ಣ ಅವರು ಇರ್ಬೋದು, ಎಲ್ಲರೂ ಕೂಡ ಭಾಳ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ನಮ್ಮ ತಾಲೂಕಿನ ಬಗ್ಗೆನೂ ಕೂಡ ಭಾಳ ವಿಶೇಷವಾದಂಥ ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಒಂದು ನಾಯಕ ಸಮುದಾಯಕ್ಕೆ ಗೋವಿಂದಣ್ಣವರ ಬಗ್ಗೆ ಅಪಾರವಾದಂಥ ಗೌರವನ ನಾವು ಇಟ್ಕೊಂಡಿದ್ದೀವಿ. ಯಾಕಂದರೆ ತಂದೆಯವ್ರನ್ನ ಮೊದಲನೇ ಬಾರಿಗೆ ರಾಜಕೀಯಕ್ಕೆ ಕರ್ತಂದು ಪರಿಚಯನ ಮಾಡಿದಂಥವ್ರು. ಇವತ್ತು ಅವರು ಇಡೀ ಮೈಸೂರು ಜಿಲ್ಲೆಗೆ ಒಂದು ಏನು ದಾನ ಅಂತ ಏನು ಕರೀತಾರೆ, ಆ ದಾನವನ್ನು ಎಲ್ಲ ರೀತಿಯೂ ಕೂಡ ಅನುದಾನಕ್ಕೂ ಕಾರ್ಯಕ್ರಮ ಮಾಡಿದ, ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳು ಮಾಡಿದೆ ಅನುದಾನ ಮಾಡಿಸ್ತಕ್ಕಂಥದ್ದು, ಯಾರೇ ಬಡವರು ಬಗ್ಗರು ಬಂದಂಥ ಸಂದರ್ಭದಲ್ಲಿ ಮಕ್ಳಿಗೆ ಫೀಸ್ ಕಟ್ತಕ್ಕಂಥದ್ದನ್ನ, ಮತ್ತು ಯಾರು ಹಾಸ್ಪಿಟ್ಲ್ ಇರ್ತಕ್ಕಂಥವ್ರಿಗೆ ನೇರವಾಗಿ ದುಡ್ಡನ್ನ ತಲುಪಿಸ್ತಕ್ಕಂಥದ್ದು, ಇವನ್ನೆಲ್ಲವನ್ನು ಕೂಡ ಅವ್ರು ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು. ಮೂಡ ಅಧ್ಯಕ್ಷರಂಥ ಸಂದರ್ಭದಲ್ಲಿ ಭಾಳಷ್ಟು ಜನಕ್ಕೆ ಅವತ್ತಿನ ಕಾಲದಲ್ಲಿ ಬಡವರು ಸೈಟ್ ಕೊಡ್ತಿದ್ರು. ಇವತ್ತು 20-25 ವರ್ಷ ಆದ್ರೂ ಕೂಡ ಮೂಡಾದಲ್ಲಿ ಸೈಟ್ ಕೊಡ್ತಿಲ್ಲ. ಅವತ್ತು ಗೋವಿಂದಣ್ಣ ಅವ್ರು ಬಿಟ್ಟರೆ ಮತ್ತು ಇನ್ನೊಬ್ರು ಮನ್ಮನೆ ಮಾದೇಗೌಡರು, ಅವರಿಬ್ಬರು ಬಿಟ್ರೆ ಇನ್ಯಾರು ಕೂಡ ಮೂಡಾದಲ್ಲಿ ಸೈಟ್ನ ಕೊಟ್ಟಿರ್ತಕ್ಕಂಥ ವಿಧಾನಗಳಿಲ್ಲ.
ಹೌದು.
ಅದು ಮೊದಲನೇ ಬಾರಿಗೆ ಗೋವಿಂದಣ್ಣ ಅವರು ಪ್ರಪ್ರಥಮ ಬಾರಿಗೆ ಬಡವರಿಗೆ ಸೈಟ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಈಗ ಹಲವಾರು ಜನ, ಭಾಳಷ್ಟು ಜನ ಇವರಿಂದ ಶಾಸಕರುಗಳಾಗಿರ್ತಕ್ಕಂಥದ್ದು ಮೈಸೂರು ಜಿಲ್ಲೆಯಲ್ಲಿ ಹಲವಾರು ಮುಖಂಡರುಗಳಿದ್ದಾರೆ. ಅವರಿಂದ ನಾವು ಕೂಡ ಶಾಸಕರಾಗಿರ್ತಕ್ಕಂಥದ್ದನ್ನು ಸ್ಮರಿಸೋಕೆ ಇಷ್ಟಪಡ್ತೀನಿ. ಅದರಿಂದ ಅದು ಅವತ್ತಿಂದ 91ರಿಂದನೂ ಕೂಡ 2025 ಏನು ನಡೀತೈತೆ ಇಲ್ಲಿ ತನಕನೂ ಕೂಡ ಭಾಳ ಒಳ್ಳೆ ಬಾಂಧವ್ಯವನ್ನು ನಾವು ಇಟ್ಕೊಂಡು ಬಂದಿರ್ತಕ್ಕಂಥ ನಾವು ನೋಡಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಗುರು ಅಣ್ಣಂಗೆ ಒಳ್ಳೆ ಭವಿಷ್ಯ ಇದೆ. ಅವರು ಕೂಡ ಒಂದು ಉತ್ತಮವಾಗಿ ಒಂದು ವ್ಯವಹಾರದಲ್ಲಿ ಬೆಳೀತಾ ಇದ್ದಾರೆ. ಮುಂದಕ್ಕೆ ಅವ್ರಿಗೆ ಏನಾದ್ರು ಇಂಟ್ರೆಸ್ಟೆಡ್ ಇದ್ದರೆ ರಾಜಕೀಯವಾಗಿ ಬರಲಿ ಅನ್ನೋದು ಕೂಡ ನಾನು ಕೂಡ ಆಶಿಸ್ತೀನಿ. ಅವ್ರ ಹೆಸರನ್ನ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂದರೆ ಅಂಥ ಕಾಲದಲ್ಲಿ, ಅಂದರೆ 90ನೇ ಇಸ್ವಿಲೇ ಮೈಸೂರಲ್ಲಿ ಒಂದು ಪ್ರಪ್ರಥಮ ಬಾರಿಗೆ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಗೋವಿಂದಣ್ಣವರು ಇದ್ದಂಥದ್ದನ್ನ ನಾವು ನೋಡಿದ್ದೀವಿ. ಅದರಿಂದ ನಾವು ಕೂಡ ಅವ್ರ ಜೊತೆಗಿದ್ದು ಒಬ್ಬ ತಮ್ಮನಾಗಿ ಬೆಳೆಯೋಕ್ಕೆ ನಾನು ಇಷ್ಟಪಡ್ತೀನಿ. ಒಬ್ಬ ಅಣ್ಣಾಗಿ ಅವರು ನನಗೆ ಆಶೀರ್ವಾದನ ಮಾಡ್ತಿದ್ದಾರೆ. ಅದೇ ಅವ್ರಿಗೆ ಎಲ್ಲ ರೀತಿಯೂ ಕೂಡ ನಮ್ಮ ಒಂದು ಸರ್ಕಾರ ಏನು ಹೇಳ್ತೀವಿ ಎಲ್ಲ ರೀತಿಯೂ ಸಹಕಾರ ಕೊಡೋಕ್ಕೆ ನಾನು ಅವ್ರ ಜೊತೆ ನಾನು ನಿಂತು ಕೆಲಸ ಮಾಡ್ತೀನಿ.
Thank you sir.
Thank you.